ರಮೇಶ್ ಕತ್ತಿಯವರನ್ನ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷರ ಸ್ಥಾನದಿಂದ ಕೆಳಗಿಳಿಸುವಂತ ಒಂದು ವಿಚಾರ ಬಹುಶಃ ನಮ್ಮ ಬ್ಯಾಂಕಿನಲ್ಲಿ ಎಲ್ಲಿಯೂ ಚರ್ಚೆಗೆ ಬಂದಿಲ್ಲ, ಅಥವಾ ನನ್ನ ಗಮನಕ್ಕೂ ಬಂದಿಲ್ಲ. ಅಥವಾ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಲಕ್ಷ್ಮಣಣ್ಣ ಸೌದಿಯವರಾಗಲಿ, ಈರಣ್ಣ ನಮ್ಮ ಅಣ್ಣಾ ಸಬಣ್ಣ ಜೊಲ್ಲೆ ಅವರಾಗಲಿ, ಅಥವಾ ಈರಣ್ಣ ಕದಾಡಿ ಅವರಾಗಲಿ, ಯಾರ ಗಮನಕ್ಕೂ ಬಂದಿಲ್ಲ. ಅದು ಎಲ್ಲೋ ಏನೋ ಒಂದು ಚರ್ಚೆ ಆಗಲಿಕ್ಕೆ ಹೋಗಿ ಅದು ಜಿಲ್ಲೆಯಲ್ಲಿ ಬಹುಶಃ ಮಾಧ್ಯಮಗಳ ಮುಖಾಂತರ, ಅದು ಈ ವಾಟ್ಸಪ್ಪು, TV ಮಾಧ್ಯಮಗಳ ಮುಖಾಂತರ ನಾನು ಕೇಳ್ಕೊಂಡಿದ್ದೀನಿ. ಅಂಥದ್ದೇನು ಇವತ್ತು ತಮ್ಮ ಹುಜರನ್ನೇ ಇವತ್ತು ಬಹಳ ಬಹುಶಃ 3 ತಾಸು ನೀವು ಇಲ್ಲಿದ್ದೀರಿ, ತಮ್ಮ ಎಲ್ಲರೂ ಕೂಡಿ ಒಳಗೆ ಹೋಗಿದ್ದೀವಿ, ಸಭೆಯನ್ನು ಮುಗಿಸ್ಕೊಂಡಿದ್ದೀವಿ. ಮತ್ತು ಎಲ್ಲ ಬಹುಶಃ ಲಕ್ಷ್ಮಣ ಸವದಿಯವ್ರನ್ನ ಹೊರತುಪಡಿಸಿದ್ರೆ ಎಲ್ಲ ನಿರ್ದೇಶಕರು ಇವತ್ತು ನನ್ನ ಜೊತೆಗೆ ತಮ್ಮ ಮುಂದೆ ಇದ್ದಾರೆ. ಬ್ಯಾಂಕಿನ ಹಿತದೃಷ್ಟಿಯಿಂದ ಬಹುಶಃ ಅದು ಎಲ್ಲೋ ಒಂದು ಊಹಾಲೋಪ ಆಗಿ ಅದು ಆಗಿರ್ತಕ್ಕಂಥ ಒಂದು ವಿಷಯ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಲೋಕಸಭಾ ಚುನಾವಣೆಗೆ ರಮೇಶ್ ಕತ್ತಿ ಅವರು ಸ್ಪರ್ಧೆ ಮಾಡ್ತಾರ ಅಂತ ಚಿಕ್ಕೋಡಿಯಿಂದ?
ಅವಶ್ಯವಾಗಿ ನಾನು ಸ್ಪರ್ಧೆಗೆ ನಾನು ಒಬ್ಬ ಆಕಾಂಕ್ಷಿ. ಪಕ್ಷದ ವರಿಷ್ಠರಲ್ಲಿ ವಿನಂತಿಯನ್ನು ಮಾಡಿದ್ದೀನಿ. ಹಿಂದಿನ ಸಲ ಯಾವುದೋ ಒಂದು ಹಂತದಲ್ಲಿ ತಪ್ಪಿ ಹೋಗದ, ಈ ಸಂದರ್ಭದಲ್ಲಿ ಅದನ್ನು ನನಗೆ ಕೊಡೋದ್ರ ಮುಖಾಂತರ ದೇಶದ ಮತ್ತು ರಾಜ್ಯದ ಮತ್ತು ನನ್ನ ಭಾಗದ ಜನರ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥ ಮನವಿಯನ್ನು ಸಹಿತ ನಮ್ಮ ಪಕ್ಷದ ವರಿಷ್ಠರಲ್ಲಿ ಮಾಡಿದ್ದಾರೆ.
ಸರ್, ಕಾಂಗ್ರೆಸ್ನಿಂದನಾ ಅಥವಾ ಬಿಜೆಪಿಯಿಂದ?
ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷ, ನಮ್ಮ ಅಣ್ಣ ಇದ್ದದ್ದು ಭಾರತೀಯ ಜನತಾ ಪಕ್ಷ. ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನನ್ನನ್ನು ಅಕಾಮಿಡೇಟ್ ಮಾಡ್ರಿ, ಎಲ್ಲಾದರೂ ಒಂದು ಕಡೆ ಅವಕಾಶ ಕೊಡ್ರಿ.
ಈ ನಡುವೆ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ರಮೇಶ್ ಜಾರಕಿಹೊಳಿ ಅನ್ನೋ ಚರ್ಚೆ ಆಗ್ತಿತ್ತು.
ಚರ್ಚೆ ನಿಮ್ಮ ಎಲಿ, ನಿಮ್ಮ ಎಲಿ, ನಿಮ್ಮ ಅಡಿಕೆ, ನಿಮ್ಮ ಕಾಚ, ನಿಮ್ಮ ತಂಬಾಕ ನೀವು ಮಾತಾಡೋರು. ನಾ ಎಲ್ಲರ ಮಾತಾಡಿದ್ದಿದ್ರೆ ಒಂದು ಸ್ವಲ್ಪ ದಯಮಾಡಿ ನನ್ನ ಗಮನಕ್ಕೆ ನೀವು ತೊಗೊಂಬರ್ರಿ. ನಿಮ್ಮ ಕಾಗದ, ನಿಮ್ಮ ಪೆನ್ನ ನೀವು ಬರೆಯೋರು, ನಿಮ್ಮ TV, ನಿಮ್ಮ ಮಾಧ್ಯಮ, ಬ್ರೇಕಿಂಗ್ ನ್ಯೂಸ್ ಅನ್ನೋರು ನೀವು, ಹೇಳೋರು ನೀವು. ಅಡಿಕೆ ನಿಮ್ಮದ, ಸಿಗರೇಟ್ ನಿಮ್ಮದ, ಬಿಡಿ ನಿಮ್ಮದ, ಚಿಲಿಮ್ ನಿಮ್ಮದ, ನಿಮ್ಮ ತಂಬಾಕ, ನಿಮ್ಮ ಕಡ್ಡಿ, ನೀವು ಹಚ್ಚವ್ರು, ನೀವು ಶೇದವ್ರು. ನಾ ಎಲ್ಲರ ಹೇಳಿದ್ರೆ ಬೇಕಾದ್ರೆ ಹೇಳಿದ್ರಿ. ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ಕಟ್ಟಾ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಕ್ಷ ನಮ್ಮ ಅಣ್ಣನಿಗಾಗಲಿ ನನಗಾಗಲಿ ಸಾಕಷ್ಟು ಒಳ್ಳೆಯ ಕೆಲಸ ಸ್ಥಾನಮಾನಗಳು ಕೊಟ್ಟದ, ಈ ಭಾಗದ ವಿಕಾಸ ಮಾಡೋ ಸಲುವಾಗಿ ಸಹಿತ ಅವಕಾಶವನ್ನು ಮಾಡಿಕೊಟ್ಟದ. ಆ ನಿಟ್ಟಿನಲ್ಲಿ ರಾಷ್ಟ್ರೀಯ ವರಿಷ್ಠರು, ರಾಜ್ಯದ ವರಿಷ್ಠರಲ್ಲಿ ನಾನು ಮನವಿ ಮಾಡಿದ್ದೇನೆ. ಹೋದ ಸಲ ಯಾವುದೋ ಒಂದು ಹಂತದಲ್ಲಿ ತಪ್ಪಿ ಹೋಗದ, ಈ ಸಲ ಸರಿ ಮಾಡ್ರಿ ಅನ್ನುವಂಥ ಮಾತನ್ನ ಅವ್ರನ್ನ ವಿನಯಪೂರ್ವಕವಾಗಿ ಕೇಳ್ಕೊಂಡಿದ್ದೀನಿ. ನಾನು ಎಂದೂ ಯಾವ ಪಕ್ಷದಿಂದ ಆ ಪಕ್ಷದಿಂದ ಅನ್ನೋ ಮಾತನ್ನ ಅಂದಿಲ್ಲ. ಮತ್ತು ನೀವು ಮಾತ್ರ ಹೇಳ್ಕೊತ ಹೊಂಟಿದ್ದೀರಿ, ನನ್ನ ಗಮನಕ್ಕೂ ಐತಿ. ಬಟ್ ನಾ ಅದಕ್ಕೇನು ಬೇಡ, ಯಾಕಂದ್ರೆ ಚಲಾವಣೆ ಆಗಿರ್ತೀವಲ್ಲ, ಹೆಸರು ಚಲಾವಣೆ ಆಗಿರ್ತೈತಿ, ಅಲ್ಲಿ ಮಗ ಹೋದ ಇಲ್ಲಿ ಮಗ ಹೋದತ್ತೆ ಇರ್ತೈತಿ ಚಲಾವಣೆಗ.
ಸರ್, ಒಂದ್ ವೇಳೆ ಅವಕಾಶ ಸಿಗದೆ ಇದ್ರೆ ಬಿಜೆಪಿಯಿಂದ, ಕಳೆದ ಬಾರಿ.
ಆದಂತಾನೆ ಈ ಬಾರಿ ತಪ್ಪಿದ್ರೆ ಮುಂದಿನ ನಡೆ ರಮೇಶ್ ಕತ್ತಿ ಅವರು.
ಬಹುಶಃ ಅವಕಾಶ ತಪ್ಪೋದಿಲ್ಲ ಅಂತ ವಿಶ್ವಾಸ ನನಗೈತಿ.
ಸರ್, ಈಗ ಸೌದಿ ಅವರನ್ನ ಬಿಜೆಪಿಗೆ ಕರೆತರುವಂತ ಪ್ರಯತ್ನ ನಡೀತಾ ಇದೆ ಅಂತ ಮಾತು ಕೇಳಿ ಬರ್ತಾ ಇದೆ. ಅದರಲ್ಲಿ ತಾವು ಏನಾದರೂ ಪ್ರಯತ್ನಿಸ್ತಾ ಇದ್ದೀರಾ?
ಸೌದಿಯವರನ್ನ ಮೊದಲಿಗಾಗಿ ನಾನು ಜಗದೀಶ್ ಶೆಟ್ಟರ್ ಮುಖಾಂತರ ಬರ್ತೀನಿ. ಇದು DNA. ಈ DNA ಅನ್ನೋದು ವಿಶೇಷವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವದಲ್ಲಿ ನಮ್ಮನ್ನು ನಾವು ಗುರುತಿಸಿಕೊಂಡಂತಕ್ಕ ಒಂದು ಸಾಧನ. ಆ ನಿಟ್ಟಿನಲ್ಲಿ ಜಗದೀಶ್ ಶೆಟ್ಟರ್ ಅವರು 8 ತಿಂಗಳ ಇದ್ರೂ ಸಹಿತ ಅವರ ಮನಸ್ಸೆಲ್ಲ ಭಾರತೀಯ ಜನತಾ ಪಕ್ಷದಲ್ಲಿದ್ದರು ಸಹಿತ ದೈಹಿಕವಾಗಿ ಅಲ್ಲಿದ್ದರು. ಆದರೆ ಇವತ್ತು ಅವ್ರು ಬಂದರು, ಒಳ್ಳೇದಾಯ್ತು. ಹಿರಿಯರು ಶಕ್ತಿ ತುಂಬಿದ್ದಾರೆ. ಅವ್ರನ್ನ ನಾವೆಲ್ಲರೂ ಸ್ವಾಗತವನ್ನು ಮಾಡ್ತಾ ಇದ್ವಿ. ಉತ್ತರ ಕರ್ನಾಟಕ ಸಮಸ್ತ ಜನತೆ ಅವರನ್ನು ಸ್ವಾಗತವನ್ನು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಮತ್ತು ರಾಜ್ಯ ಅಧ್ಯಕ್ಷರಿಗೇನೂ ಸಹಿತ ಈ ಸಂದರ್ಭದಲ್ಲಿ ನಾವು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ನಮ್ಮ ಲಕ್ಷ್ಮಣ್ ಸವದಿಯವರು ಬರ್ತಾರನ್ನುವಂಥ ಮಾಹಿತಿ ಐತಿ ಅನ್ನೋದ್ರ ಬಗ್ಗೆ ನೀವು ಚರ್ಚೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಈಗಾಗಲೇ ಚರ್ಚೆಗಳು ಪ್ರಾರಂಭವಾಗಿದ್ದಾವೆ. ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಪ್ರಾರಂಭ ಆಗ್ಯದ, ರಾಜ್ಯ ಮಟ್ಟದಲ್ಲಿ ಚರ್ಚೆ ಪ್ರಾರಂಭ ಆಗ್ಯದ. ಆ ನಿಟ್ಟಿನಲ್ಲಿ ನಮ್ಮನ್ನು ಸಹಿತ ಮಹಾಂತೇಶ್ ಇರ್ಬೋದು, ನಾ ಇರ್ಬೋದು, ಅರವಿಂದ್ ಇರ್ಬೋದು, ನಮ್ಮನ್ನು ಸಹಿತ ಅವರು ಕರೆದು ಮಾತನಾಡಿಸಿದ್ದಾರೆ. ನಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದೇವೆ. ಅವರು ಸಹಿತ ಬಂದರೆ ಇನ್ನೂ ಪಕ್ಷಕ್ಕೆ ಹೆಚ್ಚಿನ ಒಂದು ಶಕ್ತಿ ಬರ್ತದೆ. ಅವರು ಒಬ್ಬ ನುರಿತ ರಾಜಕಾರಣಿ, ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಅವರು ಬಂದರೆ ನಾವು ತುಂಬ ಹೊರದಿಂದ ಅವ್ರನ್ನೂ ಸಹಿತ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಆ ನಿಟ್ಟಿನಲ್ಲಿ ತಾವೇನಾದರೂ ಚರ್ಚೆ ಮಾಡಿದಿರ ಅವ್ರ ಜೊತೆ?
ಆ ಒಂದು ಚರ್ಚೆ ಭಾಗದ ವ್ಯಕ್ತಿಯಲ್ಲಿ ನಾನು ಒಬ್ಬನು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸ್ಥಾನಮಾನಕ್ಕಾಗಿ ಯಾರೂ ಬರೋದಿಲ್ಲ. ಇದು ರಾಜಕೀಯವಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಒಂದು ದೊಡ್ಡ ಪಕ್ಷ. ಇವತ್ತು ಕಾಂಗ್ರೆಸ್ಗೆ ಹೋದಂಥ ಸಂದರ್ಭದಲ್ಲಿ ಏನು ಸ್ಥಾನಮಾನ ಅಂತ ಕೇಳಿ ಹೋಗಿದ್ರು, ಅವ್ರೇನು ಸ್ಥಾನಮಾನ ಕೊಟ್ಟರು, ಅದು ಹೌದು. ಈಗ ಆ ಒಂದು ಅವ್ರಿಗೆ ಏನು ನಮ್ಮ ಪಕ್ಷಕ್ಕೆ ಅವ್ರು ಬಂದ್ರೆ ಏನು ಕೊಡಬೇಕು, ಏನು ಅವರನ್ನ ಯಾವ ಸ್ಥಾನಮಾನಗಳಿಂದ ಅವ್ರನ್ನ ಯಾವ ರೀತಿ ಗೌರವಯುತವಾಗಿ ನಡೆಸ್ಕೊಳ್ಬೇಕು ಅನ್ನೋದು ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು ನಮ್ಮನ್ನು ಸಹಿತ ಕರೆದು ಚರ್ಚೆ ಮಾಡಿ ಅದ್ರ ಬಗ್ಗೆ ನಿರ್ಣಯ ಮಾಡ್ತಾರೆ. ಆ ನಿಟ್ಟಿನಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ರಾಜ್ಯದ ವರಿಷ್ಠರು, ರಾಷ್ಟ್ರದ ವರಿಷ್ಠರು ಕೂಡಿ ಏನು ಹೇಳ್ತಾರೋ ಆ ನಿಟ್ಟಿನಲ್ಲಿ ಅವರಿಗೆ ಗೌರವವನ್ನು ಕೊಡೋದ್ರ ಮುಖಾಂತರ ಗೌರವಯುತವಾಗಿ ಅವ್ರು ಬರ್ಮಾಡ್ಕೊಳ್ತೀವಿ ಅನ್ನೋ ಆತ್ಮವಿಶ್ವಾಸದಿಂದ ಹೇಳ್ತೀನಿ ನಾನು. ಚುನಾವಣೆ ಈಗಾಗಲೇ ಬಂದಿದೆ. ಈಗ ಸಣ್ಣಂಗಿ ಮಖಕ್ಕೆ ಬಣ್ಣ ಅದು ಹಚ್ಕೊಳ್ಳೋ ಕೆಲಸ ಪ್ರಾರಂಭ ಆಗ್ಯದ. ಇನ್ನು ಹೊರಗೆ ಬರಬೇಕಾದ್ರೆ ಪೂರ್ಣ ಪಡದೆ ಜಗ್ಗಬೇಕು. ಅಂದ್ರೆ ನಿಮ್ಮೇನದು ವೇಳಾಪಟ್ಟಿ ಡಿಕ್ಲೇರ್ಡ್ ಆಗಬೇಕು. ಆವಾಗ ಯಾವ ವೇಷದಾಗ ಬರ್ತಾರೆ ಅನ್ನೋದು ಆವಾಗ ತಮಗೂ ಕಾಣ್ತದೆ. ಆ ಸಂದರ್ಭದಾಗ ತಾವು ತಮ್ಮನ್ನು ಮಾತನಾಡಿಸಿ ಮುಂದೆ ಪ್ರಚಾರಕ್ಕೆ ಹೋಗ್ತೀವಿ ಮಾತನ್ನು ಹೇಳ್ತೀನಿ. Most welcome, all the best. ದೇವರು ಒಳ್ಳೇದು ಮಾಡಿ.
Sir, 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 sir.
Monthly ತಿಂಗಳಿಗೆ ಒಂದು DC ಬ್ಯಾಂಕಿನ ಏನು ಸಭೆ ಇರ್ತದೆ, ರೆಗ್ಯುಲರ್ ಸಬ್ಜೆಕ್ಟ್ಸ್ ಇರ್ತಾವೆ, ಅದ್ರ ಬಗ್ಗೆ ಚರ್ಚೆ ಇರ್ತದೆ. ಲೋನ್ ಆಗಲಿ ಇದಾಗಲಿ ಅಥವಾ ನಮ್ಮ ನಾಬಾರ್ಡ್ದಿಂದ ಬಂದಂಥ ವಿಷಯಗಳಿರ್ತವೆ. ರೆಗ್ಯುಲರ್ ವಿಷಯ ಇದ್ದು ರೆಗ್ಯುಲರ್ ಚರ್ಚೆ ಮಾಡಿ ಇವತ್ತು ಮೀಟಿಂಗ್ ಮುಗಿಸ್ತಾ ಇದ್ದೀವಿ.
ನಾರ್ಮಲ್ ಇಂಟ್ರೆಸ್ಟ್ ಇದೆ ಸರ್, ನಾರ್ಮಲ್ ಇಂಟ್ರೆಸ್ಟ್ ಇದೆ.
ಹಾಂ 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 ಅದು ನೋಡ್ಬೇಕು.
ಶೆಟ್ಟರ್ ಗರ್ವಕ್ಷೆ ಆಯಿತು, ಸೌದಿ ಅವ್ರದ್ದು ಯಾವಾಗ ಏನು
ನಮ್ಮ ಕೇಂದ್ರದ ಮುಖಂಡರು ಮತ್ತು ರಾಜ್ಯದ ಮುಖಂಡರು ಸೇರಿ ಅದನ್ನು ವಿಚಾರ ಮಾಡ್ತಾರೆ. ಅದಕ್ಕೇನು ನಾವು ಬರಲಿ ಅಂತ ಅಂದ್ಕೊಳ್ತೀವೋ ಅದರ ಇನ್ನು ಅವ್ರ ಮೇಲಿನವ್ರು ಏನು ನಿರ್ಣಯ ತಗೋತಾರೆ ಅದ್ರ ಮ್ಯಾಗ ಹೋಗ್ತದೆ.
ಜವಾಬ್ದಾರಿ ನಿಮ್ಮ ಹೆಗಲಿಗೆ ಹಾಕಿದ್ದಾರೆ ಅಂತ ಹೇಳಿ.
ಇಲ್ಲ ಇಲ್ಲ, ಜವಾಬ್ದಾರಿ ಎಲ್ಲರೂ ಹೆಗಲಿಗೇನೋ ಅದ. ಯಾಕಂದರೆ ಎಲ್ಲರೂ ನಾವಿರ್ಬೋದು, ಕಡಾಡಿ ಇರ್ಬೋದು, ಮಹಂತೇಶ್ ಪಾಟೀಲ್ ಇರ್ಬೋದು, ದೊಡ್ಡಗೌಡ್ರು ಇರ್ಬೋದು, ರಮೇಶ್ ಕತ್ತಿ ಇರ್ಬೋದು, ಎಲ್ಲರೂ ಬೆಳಗಾವಿ ಡಿಸ್ಟ್ರಿಕ್ಟವ್ರ ಮ್ಯಾಗ ಕೂಡ ಅದ ಮತ್ತು ಅವ್ರ ಮ್ಯಾಗ ಕೂಡ ಅದ. ಅದಿನ್ನು ಕೇಂದ್ರ ಸರ್ಕಾರ ಕೇಂದ್ರ ಮುಖಂಡರು ಮತ್ತು ರಾಜ್ಯ ಮುಖಂಡರಿಗೆ ಸೇರಿ ಅದನ್ನು ಮಾಡ್ಕೊಳ್ತಾರೋ. ಅದಕ್ಕೆ
ಈಗ ನೀವು ಮಧ್ಯಾಹ್ನ ಲಂಚ್ ಅವ್ರ ಮನ್ಯಾಗ, ಮಧ್ಯಾಹ್ನ ಲಂಚ್ ಅವ್ರ ಮನ್ಯಾಗ ಆಯ್ತಂತ.
ಮಾತಾಡಿದಾಗ ಏನು ಹೇಳಿದ್ರಿ ಸರ್?
ಇಲ್ಲ, ಮಧ್ಯಾಹ್ನ ನಾವು ಯಾವಾಗಲೂ ಕೂಡತಿರ್ತೀವಿ. ಅಂದ್ರೆ ನೋಡ್ರಿ, ಇದು DC bank meeting ಇದ್ದಾಗ ಇದು ಪಕ್ಷಾತೀತವಾದ ಒಂದು ಇದು ನಮ್ಮ ಇದು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲ ಪಕ್ಷದವರು ಇರ್ತಾರೆ. ಇಲ್ಲೇ ನಾವು ರಾಜಕೀಯವಾಗಿ ಮಾಡೋದಿಲ್ಲ. ಅದಕ್ಕೆ ಎಲ್ಲರೂ ಕೂಡಿ ಇರ್ತೀವಿ, ಎಲ್ಲರೂ ಕೂಡಿ ಕೂತೀವಿ, ಮೀಟಿಂಗ್ ಮಾಡಿ ಅವ್ರವ್ರು ಹೋಗ್ತಾರೆ ಅವ್ರ ಕೆಲಸ, ನಾವು ಕೆಲ್ಸಕ್ಕೆ ಹೋಗ್ತೀವಿ.
ಯಾವಾಗ ಕರ್ಕೊಂಡ್ ಬರ್ತೀರಿ ಸರ್ ಸೌದಿ?
ನೋಡ್ಬೇಕು, ಇನ್ನೂ ನೋಡ್ಬೇಕು, ನಾವು ನೋಡೋಣ. ಇನ್ನೇನು ಅವ್ರಿಗೆ ಒಪ್ಪಿಗೆ ಕೊಡಬೇಕಾಗ್ತದೆ. ನಮ್ಮ ಕೇಂದ್ರ ಮತ್ತು ಮುಖಂಡರು ಕೂಡ ಅದನ್ನು ಚರ್ಚೆ ಮಾಡಬೇಕಾಗ್ತದೆ. ಈಗ ನಮ್ಮ ಕೈಯಲ್ಲೇನಿಲ್ಲ, ನಮ್ಮ ಮುಂದೆ ಇನ್ನೂ ಏನು ಚರ್ಚೆ ಆಗಿಲ್ಲ. ಬರಲಿ ಅನ್ನೋದು ನಮ್ಮದು ಕೂಡ ಆಸೆ ಅದ.
ನೀವು ಸೌದಿ
ಬಂದರೆ ನಮಗೆ ಕೂಡ ಪಕ್ಷಕ್ಕೆ ಒಳ್ಳೇದಾಗ್ತದೆ, ನಮ್ಮ ಬೆಳಗಾವಿ ಜಿಲ್ಲೆಗೆ ಮಾತ್ರ ಭಾಳ ಒಳ್ಳೇದಾಗ್ತದೆ ಅಂತ ಅನಿಸ್ತದೆ.
ಜೊತೆಗೆ ನೀವೇನಾದ್ರು ಮಾತಾಡ
ಬೆಳಗಾವಿ ಜಿಲ್ಲೆ ಯಾರ್ಯಾರು ಬರ್ತಾರೆ ಸರ್ ಒಟ್ಟ?
ಇಲ್ಲ, ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ ಅಂತ ಹೇಳಿಲ್ಲ. ಯಾವಾಗಿದ್ರು ಕೂಡ ಇಲ್ಲಿ DC bank meeting ಬಂದಾಗ ಭೇಟಿ ಆಗ್ತಾರೆ.
ಅಲ್ಲ, ಬಿಜೆಪಿ ಬರೋಕ್ ವಿಚಾರದಲ್ಲಿ
ಅದ ಬರೋದು ವಿಚಾರ ನಾವು ಕೂಡ ಕೊಟ್ಟಿದ್ದೇವೆ, ಆಹ್ವಾನ ಕೊಟ್ಟಿದ್ದೇವೆ ಅವ್ರಿಗೆ. ಯಾರಿಗೇನು ಬೇಡ ಈಗ, ಯಾಕಂದ್ರೆ ಹೊಸದಾಗಿ ಯಾರೇ ಹೊರಗೆ ಹೋಗಿದ್ರು ಕೂಡ ನಾವೆಲ್ಲರೂ ನಮ್ಮ ಪಕ್ಷಕ್ಕೆ ಬರಲಿ ತಿಳ್ಕೊಂಡು ನಮ್ಮಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಯಿತು, ನಮ್ಮ ಉಳಿದ ಎಲ್ಲ ಹಿರಿಯರು ಕೂಡ ಅದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ
ಸರ್, ಈ ಬೆಳಗಾವಿ ಜಿಲ್ಲೆ ಒಟ್ಟು ಎಷ್ಟು ಜನ ನಾಯಕರು ಕಾಂಗ್ರೆಸ್ ಇಂದ ಬಿಜೆಪಿಗೆ ಬರ್ತಾ ಇದ್ದಾರೆ?
ತಡ್ರಿ, ಇದೇ
ಇಲ್ಲ, ಎಷ್ಟು ಜನ ಬರ್ತಾರೆ ಹೇಳಿಕ್ಕೆ ಬರೋದಿಲ್ಲ, ಅದೆಲ್ಲ ಹಿರಿಯ ಮುಖಂಡರು ಚರ್ಚೆ ಮಾಡಿ ಹೇಳ್ತಾರೆ.
ಸರ್, ಈಗ ಬೈಲಹೊಂಗಲ ಮಾಂತೆ ಇದು
BI Patil ಆಗಿರ್ಬೋದು, ರಾಮದುರ್ಗ ಯಾದವಾಡ ಆಗಿರ್ಬೋದು.
ವಿಶ್ವನಾಥ್ ಪಾಟೀಲ್ ಅವರು
ಅಲ್ಲ, ಎಲ್ಲರನ್ನೂ ಬರ್ಬೋದು ಅನ್ಸ್ತದೆ, ಯಾರೂ ಬರ್ಲಿಕ್ಕತ್ತಲ್ಲ. ಯಾಕಂದ್ರೆ ನಮ್ಮ ಈಗ ಭಾರತೀಯ ಜನತಾ ಶಿಸ್ತಿನ ಪಕ್ಷದಲ್ಲಿ ಇಲ್ಲಿದ್ದವ್ರು ಹೊರಗೆ ಎಲ್ಲೋ ಅವ್ರಿಗೆ ಬಹುತೇಕ ನನಗೆ ಅನ್ಸಿದಾಗ ಇದು ಇರೋದೇ ಕಠಿಣ ಅನ್ಸ್ತದೆ. ಮತ್ತು ಅವರು ಯಾವಾಗಿದ್ರು ಕೂಡ ನಮ್ಮ ಪಕ್ಷದಾಗ ಬರಲೇಬೇಕಾಗ್ತದೆ.
ಸೌದಿ ಅವರು ಚುನಾವಣೆ ಮೊದಲು ಬಂದಿದ್ದೆ ಆದ್ರೆ ನೀವು ಸ್ವಲ್ಪ ಬೆಳಗಾವಿ ಜಿಲ್ಲೆ ಸೇರಿದಂತೆ
ಹಾಂ, ಇನ್ನೂ ಸ್ವಲ್ಪ ಒಳ್ಳೇದಾಗ್ತಿತ್ತು, ಇನ್ನೂ ಸ್ವಲ್ಪ ಒಳ್ಳೇದಾಗ್ಬೋದಿತ್ತು ಅಂತ ನಮಗೂ ಅಂದಾಜಿತ್ತು. ಆದರೆ ಏನದು ಏನು ಮಾಡೋಕ್ಕೆ ಬರಲ್ಲ ಏನು.
ಏನ್ ಒಲವು ತೋರಿಸಿದ್ದಾರೆ ಸರ್ ಸೌದಿ?
ಹಾಂ, ಒಲವು ತೋರಿಸ್ಬೋದು ಅನ್ಸ್ತದೆ, ನೋಡೋಣ ನೀನು ಏನಾಗ್ತದೆ.
ಪಾಸಿಟಿವ್ ಅದಾರ.
ತೋರ್ತಾರೆ, ಫಸ್ಟ್ ಇದಾರ ತಿಳ್ಕೊಂಡು ಹೋಗೋದು ನಾವು ಬರೋವರೆಗೆ ಫಸ್ಟ್ ಇದಾರ್ದು.
ಸರ್, ಈಗ DCC bank ಅಧ್ಯಕ್ಷರ ಬದಲಾವಣೆ ಆಗ್ತೈತೆ ಅಂತ ಒಂದು ಚರ್ಚೆ.
ಇಲ್ಲ, ಏನೋ ಅದೇನು ವಿಚಾರ ನಡೆದಿಲ್ಲ ಈಗ, ಈಗೇನು ಚರ್ಚೆನೂ ಇಲ್ಲ ಅದ್ರದ್ದು ಅಂತ.
ಅಲ್ಲ, ಅಧ್ಯಕ್ಷರನ್ನ ಬದಲಾವಣೆ ಮಾಡಿ
ಇಲ್ಲ, ಈಗೇನು ಚರ್ಚೆ ಮಾಡ್ತಾ ಇಲ್ಲ ನಾವು, ಈಗೇನು ಚರ್ಚೆ ಕೂಡ ಮಾಡಿಲ್ಲ. ಈ ಎಲ್ಲ ಪಕ್ಷ ಒಂದೇ ಪಕ್ಷದವ್ರದ್ದು ಎಲ್ಲರೂ ಕೂಡ ನಡೆಸಿದೀವಿ ಅಲ್ಲಿ.
ಸರ್.
ಅದನ್ನು ನಾವು ನೋಡ್ಬೇಕಾಗ್ತದೆ, ಅದು ಒಳಗಡೆ ಚರ್ಚೆ ಮಾಡ್ತಾರೋ ಅವಾಗ ಹೇಳ್ತಾನೆ ನಾವು.
ಅಂದ್ರೆ ನಿಮ್ ಗಮನಕ್ಕೂ ತಗೊಂಬಂದಿದ್ದಾರೆ ಕೆಲವೊಂದು ನಿರ್ದೇಶಕರು ಅನ್ನೋ.
ಹೌದು, ಅದು ಎಲ್ಲರೂ ಗಮನಕ್ಕೆ ತೊಗೊಂಬರ್ತಾರೆ, ಅದು ಚರ್ಚೆ ಇರ್ತದೆ. ಇದ್ರಿ ಎಲ್ಲ ವಿಷಯಗಳು ಕೂಡ ಒಂದಕ್ಕೊಂದು ಹೊಂದಾಣಿಕೆಯಲ್ಲಿ ಇರ್ತಾವತ್ತಂದ್ರೆ ಎಲ್ಲರೂ ಬೇರೆ ಬೇರೆ ಅಭಿಪ್ರಾಯಗಳು ಇರ್ತಾವೆ. ಅದು ಒಮ್ಮೊಮ್ಮೆ ಹೊಂದ್ತದ, ಒಮ್ಮೆ ಹೊಂದೋದಿಲ್ಲ, ಈ ಪ್ರಕಾರ ನಡೆದೇ ಇರ್ತದೆ. ಅದು ಅದೇನು ನಿತ್ಯ ನಿರಂತರ ನಡೆದಿರ್ತದೆ ಅದು.
ಸರ್, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ತಾವು ಅಭ್ಯರ್ಥಿ ಆಗ್ತಾರೆ ಅಥವಾ ರಮೇಶ್ ಕತ್ತಿ ಅವರು ಅಭ್ಯರ್ಥಿ ಆಗ್ತಾರೆ?
ಅಲ್ಲ, ಅದು ಹೈಕಮಾಂಡ್ದವ್ರು ನಿರ್ಣಯ ತಗೋತಾರ ಅಂತ ಹೇಳಿಲ್ಲ. ಯಾರು ಅನ್ನೋದು ಅವ್ರು ಹೈಕಮಾಂಡ್ದವ್ರು ನಿರ್ಣಯ. ಈಗ ನಾನು ಆಗ್ತೀನೋ, ಅವ್ರು ಆಗ್ತೀನೋ, ಮತ್ತೊಬ್ರು ಆಗ್ತಾರೋ, ಮತ್ತೊಬ್ರು, ಎಲ್ಲರೂ ಕೂಡ ಪ್ರಯತ್ನ ಮಾಡೋಕ್ಕೆ ಸ್ವತಂತ್ರದ, ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾರೆ.
ಅಲ್ಲಿಗ ಸರ್, ಈಗ ನೀವು ಕೂಡ ಸಿದ್ಧತೆ ಮಾಡ್ಕೋತಾ ಇದ್ದೀರಿ.
ಅಲ್ಲ ಸರ್,
ಈಗ ಅಂದ್ರೆ ಅಡ್ವಾನ್ಸ್ ಹೇಳಿದ್ರೆ
ಹೌದು, ನಾವಂತೂ ಅಲ್ಲ ಯಾವಾಗಲಿದ್ರು ಕೂಡ ಸಿದ್ಧತೆಯಲ್ಲಿ ಇರ್ತೀವಿ, ಸಿದ್ಧತೆ ಮಾಡ್ಕೋತಾ ಇರ್ತೀವಿ. ಆದರೂ ಕೂಡ ಹೈಕಮಾಂಡ್ ಏನು ನಿರ್ಣಯಿತೋ ಅದಕ್ಕೆ ನಾವು ಬದ್ಧರಿದ್ದೀವಿ.
ಅಂದ್ರೆ ವಿಧಾನಸಭೆ ಚುನಾವಣೆಗತೆ ಕೊನೆ ಕ್ಷಣದಲ್ಲಿ ಹೇಳಿ ಡಿಸ್ಟರ್ಬ್ ಮಾಡೋದು ಸರ್, ಯಾರು ನಿಲ್ತಾರ ಅವ್ರಿಗೆ ಅಡ್ವಾನ್ಸ್ ಹೇಳಿ ಚಲೋ ಅಂತ ಈ ಹಿಂದಿನ ವಿಧಾನಸಭೆ ಚುನಾವಣೆ.
ಅದೇ ರೀ, ನಮ್ಮದು ಒಂದೇ ಕ್ಷೇತ್ರ ಉಳಿದಿಲ್ಲ. ಇವತ್ತು 540 ಕ್ಷೇತ್ರದಲ್ಲಿ ಕೂಡ ನಾವು ಬೇಗನೆ ನಿರ್ಣಯ ತಗೊಳ್ಳಿ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಮತ್ತು ಈ ವರ್ಷ ಬೇಗನೆ ನಿರ್ಣಯ ತಗೊಳ್ಬೋದು ಅಂತ ಅನಿಸ್ತದೆ.
ಸರ್, ಈಗ ಮಂಗಳ ಅಂಗಡಿ ಅವರು ನಮಗೆ ಸಿಗತ್ತೆ ಅನ್ನುವಂತ ಮಾತನ್ನು ಹೇಳಿದ್ರೆ ಆ ಕಾನ್ಫಿಡೆಂಟ್ ನಿಮಗೂ ಇದೆ ಅನ್ನುವಂಥ.
ಹೌದು, ಎಲ್ಲರಿಗೂ ಇರ್ತದೆ. ಇದವ್ರಿ ಇದ್ದವ್ರಿಗೆ ಎಲ್ಲರಿಗೆ ನಮಗೆ ಸಿಗಲಿ ಅಂತದ್ದು ಇರ್ತದೆ. ಮತ್ತು ಎಲ್ಲರೂ ಯಾರು ಹೊರಗಿನವ್ರ ಪ್ರಯತ್ನ ಅವ್ರಿಗೂ ಕೂಡ ಸ್ವತಕ್ಕಾಗಿ ಎಲ್ಲರಿಗೂ ಸ್ವಂತಕ್ಕೆ ನಮಗೆ ಸಿಗ್ತದ ಅಂತ ಇರ್ತದೆ. ಇಲ್ಲಾರ ಯಾರು ಪ್ರಯತ್ನ ಮಾಡ್ತಾರೆ ಹೇಳಿ, ಪ್ರಯತ್ನ ಮಾಡೋದು ಬಿಟ್ಬಿಡ್ತಾರೆ ಎಲ್ಲರೂ.
ಅಲ್ಲ, ಅಭಿವೃದ್ಧಿ ವಿಚಾರದಾಗ ಆಗಿರ್ಬೋದು, ಕೆಲಸದ ವಿಚಾರದಾಗ ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬಹುತೇಕ ಸ್ಪಂದಿಸುವಂತ ಕೆಲಸ ಮಾಡಿದ್ದಾರೆ. ಸೊ ಎಲ್ಲವನ್ನು ನೋಡಿದ್ರೆ ಫಸ್ಟ್ ಜೊಲ್ಲೆ ಅವರಿಗೆ ಸಿಗ್ಬೋದು ಅನ್ನುವಂಥದ್ದು.
ಅದೇ ನೀವು ಅದಕ್ಕೆ ಉತ್ತರ ಹೇಳಿ, ನಾವು ಧನ್ಯವಾದ ಹೇಳ್ತೀವಿ.
ಅಲ್ಲ, ನಿಮ್ಗೆ ಅದು ಇದೆ ಅನ್ನುವಂಥದ್ದು.
ಹೌದು, 100% ಅದ, 100% ಕಾನ್ಫಿಡೆನ್ಸ್ ಅದ, ನಾವು ತಿರುಗಾಡ್ತಿರ್ತೀವಿ. ಓಕೆ.